ಹಾ, ಸಿ I D inspector ಅಂದ್ರೆ ಏನು ನಮ್ಮ ಉಳಿಗಾಲಿಲ್ಲ. ಇಲ್ಲಿಗೆ ಜಾಗ ಖಾಲಿ ಮಾಡೋದು ಕರೆಕ್ಟ್ ಐತಿ.
ಲೇ ಶೆಟ್ಟಿ, ನಿಲ್ಲು. ಯಾಕ ನಿಮ್ಮ ಆಟ ಬಯಲಾಯ್ತೆಂದು ಭಯವೇ?
ಇದ್ರಾಗ ನಂದೇನು ತಪ್ಪಿಲ್ರಿಪ್ಪ.
ಹಾಗಾದರೆ ನಿನ್ನ ಕಾಲುಗಳು ಯಾಕೆ ನಡುಗುತ್ತಿವೆ?
ಏನೇ ಆಗಲಿ, ತಪ್ಪಾಯ್ತೆಂದು ಒಪ್ಪಿಕೊಂಡು ಕ್ಷಮೆ ಕೇಳಬೇಕು. ಬೀಸೋದೊಣ್ಣೆಯಿಂದ ತಪ್ಪಿಸಿಕೊಂಡರೆ ಸಾವಿರ ವರ್ಷ ಆಯಸ್ಸು ಅಂತಾರೆ. ವಿಕ್ರಮ್, ನನ್ನನ್ನು ಕ್ಷಮಿಸಿ ಬಿಡಿ, ನನ್ನಿಂದ ತಪ್ಪಾಗಿದೆ. ನೀವು ಹೇಳಿದಂತೆ ನಡೆದುಕೊಳ್ಳುತ್ತೇನೆ, ನನ್ನನ್ನು ಬಿಟ್ಟು ಬಿಡಿ.
ಲೇ ಪ್ರತಾಪ್, ತಪ್ಪಾಯಿತು ಎಂದು ನನ್ನ ಅತ್ತೆಯ ಕಾಲಿಗೆ ಬೀಳು, ಕ್ಷಮೆ ಕೇಳು.
ತಾಯಿ, ನನ್ನಿಂದ ತಪ್ಪಾಗಿದೆ, ನನ್ನನ್ನು ಕ್ಷಮಿಸಿ ಬಿಡಿ. ಇಂದು ಮುಂದೆ ಇಂಥ ತಪ್ಪು ನಾ ಮಾಡಲಾರೆನು.
ಇರ್ಲಿ ಹೇಳಪ್ಪ, ಇನ್ನು ಮುಂದಾದ್ರೂ ಒಳ್ಳೆ ಮಾರ್ಗದಿಂದ ನಡೆಯುವುದನ್ನು ನೀನು ಕಲ್ತಿಕೋ.
ನೋಡಿ, ಹೀಗೆ ಹೇಳ್ತೇನೆಂದು ತಪ್ಪು ತಿಳಿದುಕೊಳ್ಳಬೇಡಿ. ಈ ಪುಣ್ಯ ಭೂಮಿಯಲ್ಲಿ ಬಂದು ನೆಲೆಸಿದ್ದೀರಿ ಅಂದ ಮೇಲೆ ಈ ಭೂಮಿ ತಾಯಿಯ ಅನ್ನದ ಋಣ ನಿಮ್ಮ ಮೇಲಿದೆ. ಸತ್ಯಕ್ಕಾಗಿ ಬಾಳಿ ಸತ್ಯಕ್ಕಾಗಿಯೇ ಸಾಯಬೇಕು. ನ್ಯಾಯ ನೀತಿ ಧರ್ಮಕ್ಕಾಗಿಯೇ ಬದುಕಬೇಕು ಎನ್ನುವುದೇ ಈ ಭಾರತಾಂಬೆಯ ಆಸೆ. ಅದರಂತೆ ಬದುಕುವಿರೆಂದು ತಿಳಿದಿದ್ದೇನೆ. ಮರೆತರೆ ಈ ಮಣ್ಣಿನಲ್ಲಿ ನಿಮಗೆ ಜಾಗವಿಲ್ಲ. ಹೋಗಿ ಹೋಗಿ.
ಹೋಗು ಹೋಗು ಮಾವ ಹೋಗು, ಇಲ್ಲಿಗೆ ಕಾರ್ಯ ಮುಗೀತೆಂದು ತಿಳಿಯಬೇಡ. ಇನ್ನೂ ಕಾದಿದೆ ನಿಮಗೆ ವಿಧೇಯ ತೊಳಲಾಟ. ಹಾ ವಿಕ್ರಮ್, ನಡೀರಿ, ನಮ್ಮ ಮುಂದಿನ ಕಾರ್ಯಕ್ಕೆ ಕೈ ಹಾಕೋಣ.
ಎಲ್ಲಿಗಪ್ಪ?
ಅಣ್ಣ ಅತ್ತಿಗೆ, ನಾವು ಹೊರಡುತ್ತೇವೆ.
ಇದೇನಮ್ಮ ಇದಿರ? ಎಲ್ಲಿಗಪ್ಪ, ಎಲ್ಲಿಗೆ ಹೋಗ್ತಾ ಇದ್ದೆ?
ವೇಳೆ ಆಗಿದೆ ಅತ್ತಿಗೆ, ಒಂದು ಯಾವುದೋ ಒಂದು ಕಂಪ್ಲೇಂಟ್ ಕೇಸ್ ಇದೆ, ಅದಕ್ಕೆ ಹೋಗಬೇಕಾಗಿದೆ.
ಇರ್ಲಿಪ್ಪ, ಸ್ವಲ್ಪ ಊಟ ಆದ್ರೂ ಮಾಡಿಕೊಂಡು ಆಮೇಲೆ ಹೋಗೋರಂತೆ ಅಲ್ಲ.
ಅಕ್ಕ, ಈ ಗಲಾಟೆಯಲ್ಲಿ ಊಟಕ್ಕೇನು ಬಡಿಸುವಿರಿ?
ಇನ್ನೂ ರೆಡಿ ಮಾಡಿಲ್ಲಪ್ಪ, ಸದ್ಯ ಈಗಲೇ ರೆಡಿ ಮಾಡಿಬಿಡ್ತೀನಿ.
ಬೇಡ ಅಕ್ಕ, ಈಗಾಗಲೇ ಬಹಳ ಸಮಯವಾಗಿದೆ, ನಾವು ಹೊರಡುತ್ತೇವೆ.
ಇದೇನಿದು ಹಾಗೆ ಹೇಳ್ತಾ ಇದ್ದಿಲ್ಲ, ಸ್ವಲ್ಪ ಆದ್ರೂ ಜ್ಯೂಸ್ ಕುಡ್ಕೊಂಡು ಹೋಗೋರಂತೆ. ಸ್ವಲ್ಪ ಇರಿ, ಬಂದೆ.
ಭೈರವ, ನನ್ನನ್ನು ಕ್ಷಮಿಸಿಬಿಡಪ್ಪ. ನಿನ್ನಂತ ಸದ್ಗುಣವಂತನ ಮೇಲೆ ಅಪರಾಧ ಹೊರಿಸಿ ಮೂರ್ಖನಾದನಪ್ಪ, ಮೂರ್ಖನಾದೆ ನಾನು.
ಮಾವ, ನೀವೇಕೆ ನನ್ನಲ್ಲಿ ಕ್ಷಮೆ ಕೇಳಬೇಕು? ಯಾರು ತಪ್ಪು ಮಾಡಿದಾರೋ ಅವರಿಂದ ಕ್ಷಮೆ ಕೇಳಲಾಗಿದೆ.
ನನ್ನಿಂದ ಬೇರೆ ರೀತಿ ತಪ್ಪಾಗಿರ್ಬೋದು, ನಾನು ಅದಕ್ಕೆ ಕ್ಷಮೆ ಕೇಳುತ್ತೇನೆ. ಅಂದು ಆ ಕದಿಮರ ವಿಷಯವಾಗಿ ಎಚ್ಚರಿಕೆ ನೀಡಲು ಹೋದಾಗ ದೇವಸ್ಥಾನದಲ್ಲಿ ನನ್ನ ಅಕ್ಕನ ಕಂಡು ತಿಳಿಯಳುತ್ತಿರುವಾಗ ಅಕ್ಕ ದೇವರ ಪ್ರಸಾದ ಕೊಡಲು ಮುಂದಾದರು. ಆ ಅವಾಗ ನನ್ನ ಕೈಗಳು ಕೊಳೆಯಾಗಿದ್ದವು. ಕೊಳೆಯಾದರೆ ಕೊಳೆಯಾದರೆ ಏನಂತಪ್ಪ, ಬಾಯಲ್ಲಿ ಹಾಕುವನೆಂದು ಬಾಯಲ್ಲಿ ಹಾಕುವಾಗ ಆ ಕದಿಮರು ಫೋಟೋ ತೆಗೆದು ಇಷ್ಟು ದೊಡ್ಡದಾದಂತಕ್ಕೆ ಎಡೆ ಮಾಡಿಕೊಟ್ರು. ಇದು ಅಷ್ಟೊಂದು ದೊಡ್ಡದಾಗಿದೆ.
ತೆಗೆದುಕೊಳ್ಳಪ್ಪ ಜ್ಯೂಸ್.
ಅಕ್ಕ, ನಿಮ್ಮ ಹಡೆದ ಹೊಟ್ಟೆ ಯಾವತ್ತೂ ತನಗಿರ್ಲಿ, ನಾವು ಬರುತ್ತೇವೆ. ನಿಮ್ಮ ತನುಮನವನ್ನು ಸಂತೈಸಿಕೊಳ್ಳಿ. ಹಾ ವಿಕ್ರಮ್, ನಡೀರಿ.
ಏ ಬಾ, ಊಟ ಮಾಡ್ಕೊಂಡು ಹೋಗಂತೆ. ಜ್ಯೂಸ್ ಆದ್ರೂ ಕುಡಿ.
ಸುಮತಿ, ನನ್ನನ್ನು ಕ್ಷಮಿಸುವೆಯಾ?
ಇದೇನ್ರಿ ಇದು? ಕ್ಷಮಿಸುವಂತ ತಪ್ಪನ್ನು ನೀವೇನು ಮಾಡಿದಿರಾ? ನಿಮ್ಮ ಸ್ಥಾನದಲ್ಲಿ ನಾನೇ ಇದ್ರೂ ಅದೇ ತಪ್ಪನ್ನು ಮಾಡ್ತಾ ಇದ್ದೆ ಕೂಡ. ನೋಡಿ, ಕೊನೆಗೂ ಆ ದೇವರು ನಮಗೆ ಒಳ್ಳೇದನ್ನೇ ಮಾಡಿದಲ್ಲ.